ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಕನ್ನಡ ಚಲನಚಿತ್ರದ ಖ್ಯಾತ ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 14ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ವಿಷ್ಣುವರ್ಧನ್ ಅಭಿಮಾನಿ ಬಳಗದಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಸಂಘದ ಅಧ್ಯಕ್ಷ ರಘು ವಿಷ್ಣು, ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಲನಚಿತ್ರರಂಗದ ಮೇರು ಪ್ರತಿಭೆಯಾಗಿದ್ದರು. ನಾಗರಹಾವು, ಕರ್ಣ, ಜೀವನಚಕ್ರ, ಯಜಮಾನದಂತಹ ಅನೇಕ ಸಾಮಾಜಿಕ ಹಾಗೂ ಕೌಟುಂಬಿಕ ನೀತಿಯನ್ನು ಸಾರುವಂತಹ 200 ಚಲನಚಿತ್ರಗಳಲ್ಲಿ ನಟಿಸಿ ಕೇವಲ ಕರ್ನಾಟಕವಲ್ಲದೆ ದೇಶದೆಲ್ಲೆಡೆ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ದರು. ಇಂದಿಗೆ ನಮ್ಮನ್ನ ಅಗಲಿ 14 ವರ್ಷ ಕಳೆದರೂ ಕೂಡ ಅವರ ಅಭಿನಯದ ಚಿತ್ರಗಳು ಹಾಗೂ ನೆನಪುಗಳು ಮಾಸದೆ ಕನ್ನಡ ಚಿತ್ರ ರಸಿಕರ ಮನದಲ್ಲಿ ಅಚ್ಚಳಿಯದೆ ಉಳಿದಿವೆ. ಯುವ ಜನತೆ ಕೇವಲ ವಿಷ್ಣುವರ್ಧನ್ ಅಭಿಮಾನಿ ಎಂದು ಹೇಳಿಕೊಳ್ಳದೆ ಅವರ ತತ್ವ ಆದರ್ಶಗಳನ್ನು ಅನುಸರಿಸಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬಾಳಿದಾಗ ಮಾತ್ರ ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯುತ್ತದೆ. ವಿಷ್ಣುವರ್ಧನ್ ಅವರು ಕನ್ನಡ ಚಲನಚಿತ್ರರಂಗಕ್ಕೆ ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಶಕ್ತಿಯಾಗಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರವಿ ಕರ್ಣ, ಬಿ ರಾಮಾಚಾರಿ, ಚಿದಾನಂದ ಕೃಷ್ಣ, ಜಿ ತಿಪ್ಪೇಸ್ವಾಮಿ, ಸಾಗರ್ ಸತೀಶ್, ರಮೇಶ್, ಉಮೇಶ್, ಕಾಶಿನಾಥ್, ಜಯಣ್ಣ, ಜಗದೀಶ್, ಅಭಿಲಾಷ್, ನಾಗೇಶ್ ಮತ್ತಿತರರು ಹಾಜರಿದ್ದರು. ಮೋನಿಶ್ ಆಚಾರ್, NKSTV4, Challakere.
ಇವತ್ತು ನಮ್ಮ ಕರ್ನಾಟಕದ ದೇವರು, ಕರ್ನಾಟಕದ ಸಾಹಸ ಸಿಂಹ, ಅಭಿನಯ ಭಾರ್ಗವ, ಚಿತ್ರದುರ್ಗದ ಹುಲಿ ಸಾಹಸ ವಿಷ್ಣುವರ್ಧನ್ ಅವರ ಅಪ್ಪಾಜಿಯವರ ಇವತ್ತು 14ನೇ ವರ್ಷದ ಪುಣ್ಯಸ್ಮರಣೆ. ಇವತ್ತು ಕರ್ನಾಟಕದ ಎಲ್ಲೆಡೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗಳಲ್ಲಿ ಸಹ ಇವತ್ತು ದುಃಖ ಆಗಿರ್ಬೋದು, ಆದರೆ ಯಾರೂ ಮರ್ತಿಲ್ಲ. ವರ್ಷ ವರ್ಷಕ್ಕೂ ಅಪ್ಪಾಜಿಯವರ ಇನ್ನೂ ಜಾಸ್ತಿ ಹೋಗ್ತಾನೆ ಇದೆ, ಅಭಿಮಾನಿಗಳ ಸಾಗರ ನಡೀತಾ ಇದೆ. ಇತ್ತೀಚೆಗೆ ಅಪ್ಪಾಜಿಯವರ ಪುಣ್ಯಸ್ಮರಣೆ ಇದು ಕಾರ್ಯಕ್ರಮಕ್ಕೆ ಇದು ಅದು ಬೇಕಂತ ಹೇಳ್ಬಿಟ್ಟು ಸಹಸ್ರಾರು ಜನ, ಲಕ್ಷಾಧಿ ಜನಗಳು ಬಂದು ಸೇರ್ಕೊಂಡು ಭಾಳ ದೊಡ್ಡ ಮಟ್ಟದ ಯಶಸ್ಸು ಆಯಿತು. ಅದು ಮುಂದಿನ ದಿನ ಇನ್ನೂ ನಡೆಯುತ್ತೆ. ಯಾಕಂದ್ರೆ ಸರ್ಕಾರದವ್ರು ಯಾವುದೇ ಸರ್ಕಾರ ಬಂದರೂ ಸಪೋರ್ಟ್ ಮಾಡ್ತಿಲ್ಲ. ವಿಷ್ಣು ಅಪ್ಪಾಜಿ ಕರ್ನಾಟಕ ಹುಟ್ಟಿದ್ದೇ ತಪ್ಪಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿ 14 ವರ್ಷ ಆದ್ರೂ ಅವ್ರದ್ದು ಒಬ್ಬ ಮಣ್ಣಾಗಿರೋ ಭಸ್ಮಾಗಿರೋ ಜಾಗದಲ್ಲಿ ಉಳಿದಾರೆ. ಕರ್ನಾಟಕ ಎಷ್ಟೋ ತ್ಯಾಗಗಳು ಮಾಡಿದ್ದಾರೆ, ಪಾದಯಾತ್ರೆಗಳು ಮಾಡಿದ್ದಾರೆ, ಉಪಸತಿಗಳ ಡಾಕ್ಟರ್ ರಾಜ್ಕುಮಾರ್ ಜೊತೆ ಕೂಡ ಮಾಡಿದ್ದಾರೆ. ಅಷ್ಟು ಹೆಸರಿದ್ರು ಇಡೀ ಭಾರತ ಚಿತ್ರರಂಗದಲ್ಲಿ ಯಾರೂ ಸಾಧನೆ ಮಾಡಿಲ್ಲ. ಅಷ್ಟು ಸಿನಿಮಾಗಳು ಯಶಸ್ಸು ವರ್ಷ ಓಡಿದಾವೆ. ಎಷ್ಟು ವರ್ಷಗಳಗಟ್ಟಲೆ ಫಿಲಮ್ ಓಡಿ ಕರ್ನಾಟಕ ದೇಶಕ್ಕೆ ದುಡಿದಿರೋಂಥ ಮಹಾನ್ ವ್ಯಕ್ತಿಗೆ ಒಂದು ಅಗೌರವ ತೋರಿಸ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಯಾಕಂದ್ರೆ ಗೊತ್ತಿಲ್ಲ. ಇದೇ ವ್ಯಕ್ತಿಗೆ ಆಂಧ್ರದಲ್ಲಿ, ತಮಿಳುನಾಡಲ್ಲಿ ಹುಟ್ಟಿದ್ರೆ ಇವತ್ತು ದೊಡ್ಡ ದೇವಸ್ಥಾನ ಕಟ್ಟಿರೋರು, ಪ್ರತಿ ಹಳ್ಳಿಯಲ್ಲೂ ದೇವಸ್ಥಾನ ಇರೋದು. ಬಟ್ ದುರದೃಷ್ಟ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದು. ಆದರೂ ಅಭಿಮಾನಿಗಳಿದ್ದೀವಿ, ಲಕ್ಷ ಕೋಟ್ಯಾಂತರ ಅಭಿಮಾನಿಗಳಿದ್ದೀವಿ, ಬಿಡಲ್ಲ. ಒಂದೊಂದು ರೂಪಾಯಿ ಆಗ್ಲಿ ಹಾಕೊಂಡು ನಾವು ಬೆಂಗಳೂರು ಯಾವುದೇ ಕಾರಣ ಬಿಟ್ಕೊಳಕ್ಕೆ ತಯಾರಿಲ್ಲ. ಬೆಂಗಳೂರಲ್ಲಿ ಮಾಡೇ ಮಾಡ್ತೀವಿ. ಅಷ್ಟೇ ಅಲ್ಲ, ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲೂ ಸಹ ವಿಷ್ಣು ಅಪ್ಪಾಜಿ ಅವರ ಸ್ಮಾರಕ ಮತ್ತೆ ರೋಡ್ಗೆ ಹೆಸರಿಡೋ ಪ್ರಯತ್ನವೂ ಮಾಡಲೇ ರನ್ನಿಂಗ್ ಇದೆ. ಎಲ್ಲ ನಮ್ಮ ಚಳ್ಳಕೆರೆ ನಗರಸಭಾ ಸದಸ್ಯರು ಎಲ್ಲ ಒಪ್ಕೊಂಡಿದ್ದಾರೆ. ನಮ್ಮ MLA ಸಾಹೇಬರಾದಂಥ ರಘುಮೂರ್ತಿ ಸಾಹೇಬರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ವಿಷ್ಣು ಅಪ್ಪಾಜಿ ಅವ್ರಿಗೆ ಅನ್ಯಾಯ ಆಗಿದೆ. ಆದರೂ ಅಭಿಮಾನಿಗಳು ಯಾರು ಕೂತ್ಕೊಂಡಿಲ್ಲ. ಅವ್ರ ಪರವಾಗಿ ನಾವು ಎಷ್ಟೇ ಏನೇ ಮಾಡೋಕ್ಕೂ ನಾವು ಹೇಳಿದ್ದು ಮೊನ್ನೆ ಪ್ರಾಣ ಕೊಡೋಕ್ಕೂ ಸಹ ಸಿದ್ಧಾಂತ ಇದ್ದೀವಿ. ಅಭಿಮಾನಿಗಳು ಪ್ರಾಣ ಹೋದ್ರೂ ಸರಿನೇ, ನಾವು ಯಾವುದೇ ಕಾರಣ ಬಿಟ್ಕೊಳ್ಳೋ ಮಾತೇ ಇಲ್ಲ. ಅದಕ್ಕೆ ಇವತ್ತು 14 ವರ್ಷ ಪುಣ್ಯಸ್ಮರಣೆ, ಲಕ್ಷಾಂತರ ಕೋಟ್ಯಾಂತರ ಮಂದಿ ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಚಳ್ಳಕೆರೆಯಲ್ಲೂ ಸಹ ಹಮ್ಮಿಕೊಂಡಿದ್ದೀವಿ.